ಈ ಕಾರ್ಯಕ್ರಮದ ಪ್ರಾಯೋಜಕರು ಯುವಂ ಯುಗಂ KANNADA ಮಾಸಿಕ ಪತ್ರಿಕೆ.
ನಮಸ್ಕಾರ ವೀಕ್ಷಕರೇ, ಶ್ರೀಗರಿ ವಾರ್ತೆಗರಿಗೆ ಸ್ವಾಗತ. ನಾನು ನಿಮ್ಮ ಗ್ರಹೇಶ್ವರ ಗಾರುಡಿಗೇಂದ್ರ.
mysuru, ಆಗಸ್ಟ್ ಇಪ್ಪತ್ತೈದು. ಮೈಸೂರಿನ ಶ್ರೀ ಸುತ್ತೂರು ಮಠದ ಆವರಣದಲ್ಲಿ ಶ್ರೀಮದ್ ಸುತ್ತೂರು ಜಗದ್ಗುರು ಶ್ರೀ ವೀರಸಿಂಹಾಸನ ಮಹಾಸಂಸ್ಥಾನ ಮಠದ ಶ್ರೀಮನ್ ಮಹಾರಾಜ ರಾಜಗುರು ತಿಲಕ ಪರಮಪೂಜ್ಯ ಜಗದ್ಗುರು ಡಾಕ್ಟರ್ ಶ್ರೀ ಶಿವರಾತ್ರಿ ರಾಜೇಂದ್ರ ಮಹಾಸ್ವಾಮಿಗಳವರ ನೂರ ಒಂಬತ್ತನೇ ಜಯಂತಿ ಮಹೋತ್ಸವ ಕಾರ್ಯಕ್ರಮ ನಡೆಯಿತು. ಗಣ್ಯರಿಂದ ಜಗದ್ಗುರು ಡಾಕ್ಟರ್ ಶ್ರೀ ಶಿವರಾತ್ರಿ ರಾಜೇಂದ್ರ ಮಹಾಸ್ವಾಮಿಗಳ ಪುತ್ಥಳಿಗೆ ಪೂಜೆ ಪುಷ್ಪಾರ್ಚನೆ ನೆರವೇರಿಸಿ ಬಳಿಕ ಜ್ಯೋತಿ ಬೆಳಗಿಸುವುದರ ಮೂಲಕ ಶ್ರೀಗಳವರ ನೂರ ಒಂಬತ್ತನೇ ಜಯಂತಿ ಮಹೋತ್ಸವವನ್ನು ಉದ್ಘಾಟಿಸಲಾಯಿತು. ಈ ಜಯಂತಿ ಮಹೋತ್ಸವ ಕಾರ್ಯಕ್ರಮದಲ್ಲಿ ದಿವ್ಯ ಸಾನ್ನಿಧ್ಯ ವಹಿಸಿದ ಶ್ರೀ ಸುತ್ತೂರು ಕ್ಷೇತ್ರದ ಜಗದ್ಗುರು ಶ್ರೀ ವೀರಸಿಂಹಾಸನ ಮಹಾಸಂಸ್ಥಾನ ಮಠದ ಶ್ರೀ ಶಿವರಾತ್ರಿ ದೇಶಿಕೇಂದ್ರ ಮಹಾಸ್ವಾಮಿಗಳು, ತುಮಕೂರಿನ ಶ್ರೀ ಸಿದ್ಧಗಂಗಾ ಮಠದ ಶ್ರೀ ಸಿದ್ಧಲಿಂಗ ಮಹಾಸ್ವಾಮಿಗಳು, ಮುದ್ದೇನಹಳ್ಳಿ ಸತ್ಯಸಾಯಿ ಗ್ರಾಮದ ಆಧ್ಯಾತ್ಮಿಕ ಮತ್ತು ಸಾಮಾಜಿಕ ನೇತಾರರು ಹಾಗೂ ಜಾಗತಿಕ ಮಾನವತಾವಾದಿಗಳಾದ ಸದ್ಗುರು ಶ್ರೀ ಮಧುಸೂದನ ಸಾಯಿಯವರು ಉದ್ಘಾಟಕರಾಗಿ ಹಾಗೂ ಅಧ್ಯಕ್ಷತೆ ವಹಿಸಿದ ಗೋವಾದ ರಾಜ್ಯಪಾಲರಾದ ಪಿ ಎಸ್ ಶ್ರೀಧರನ್ ಪಿಳ್ಳೆ, ಮೇಘಾಲಯದ ರಾಜ್ಯಪಾಲರಾದ ಸಿ ಎಚ್ ವಿಜಯಶಂಕರ್, ಜಿಲ್ಲಾಧಿಕಾರಿಗಳಾದ ಲಕ್ಷ್ಮೀಕಾಂತ ರೆಡ್ಡಿ, ಕೆಪಿಸಿಸಿ ಕಾರ್ಯಾಧ್ಯಕ್ಷರು ಹಾಗೂ ಎನ್ಆರ್ ಕ್ಷೇತ್ರದ ಶಾಸಕರಾದ ತನ್ವೀರ್ ಸೇಠ್, ಅಖಿಲ ಭಾರತ ಶರಣ ಸಾಹಿತ್ಯ ಪರಿಷತ್ತಿನ ಅಧ್ಯಕ್ಷರಾದ ಡಾಕ್ಟರ್ ಸಿ ಸೋಮಶೇಖರ್ ರವರು ಸೇರಿದಂತೆ ಅನೇಕ ಗಣ್ಯಮಾನ್ಯರುಗಳು ಜಯಂತಿ ಮಹೋತ್ಸವದಲ್ಲಿ ಉಪಸ್ಥಿತರಿದ್ದರು.
ಮಾರ್ಗದರ್ಶನದಿಂದ ಬೆಳೆದ ಶಿವರಾತ್ರಿ ರಾಜೇಂದ್ರರು ವಿಶ್ವವಿಖ್ಯಾತರಾಗುತ್ತಾರೆ ಅನ್ನುವ ಆ ಮಂತ್ರ ಪುರುಷರ ಜಗದ್ಗುರುಗಳ ದಿವ್ಯ ದೃಷ್ಟಿಯ ಕನಸು ನನಸಾಗುತ್ತೆ. ಕೇವಲ ಹನ್ನೆರಡನೇ ವಯಸ್ಸಿಗೆ ಇಪ್ಪತ್ಮೂರನೇ ಜಗದ್ಗುರುಗಳಾಗಿ ಸುದೀರ್ಘ ಕಾಲ ಸೇವೆ ಸಲ್ಲಿಸಿದ ಪೂಜ್ಯರು ಬದುಕಿದ್ದಾಗಲೇ ದಂತಕಥೆಯಾಗಿದ್ದರು. ಇಂದು ಪರಮ ಪೂಜ್ಯರಾದ ರಾಜಗುರು ತಿಲಕ, ಮಹಾನ್ ಮಾನವತಾವಾದಿ, ಬಡವರ ಬಂಧು ಮುಂತಾದ ಅನೇಕ ಅಭಿನಾಮಗಳಿಗೆ ಪಾತ್ರರಾದ ಪೂಜ್ಯ ಡಾಕ್ಟರ್ ಶಿವರಾತ್ರಿ ರಾಜೇಂದ್ರ ಮಹಾಸ್ವಾಮಿಗಳ ಜನ್ಮದಿನೋತ್ಸವದಲ್ಲಿ ನಾವೆಲ್ಲ ಪಾಲ್ಗೊಂಡಿದ್ದೇವೆ. ಜೆಎಸ್ಎಸ್ ಮಹಾವಿದ್ಯಾಪೀಠದಂತಹ ಅನೇಕ ಪ್ರತಿಷ್ಠಿತ ಶಿಕ್ಷಣ ಸಂಸ್ಥೆಗಳ ಸಂಸ್ಥಾಪಕರಾಗಿ, ಅಕ್ಷರ ಕ್ರಾಂತಿಯ ಹರಿಕಾರರಾಗಿ, ಹಸಿದ ಹೊಟ್ಟೆಗೆ ಅನ್ನ ನೀಡುವ ಅನ್ನ ಬ್ರಹ್ಮರಾಗಿ ಜನಸಮುದಾಯದಲ್ಲಿ ಸಂಸ್ಕೃತಿ, ಸಂಸ್ಕಾರ ಹಾಗೂ ಧಾರ್ಮಿಕ ಮೌಲ್ಯಗಳನ್ನು ಬಿತ್ತುವ ದೆಸೆಯಲ್ಲಿ ಶಿವರಾತ್ರಿ ರಾಜೇಂದ್ರ ಮಹಾಸ್ವಾಮಿಯವರು ನಾಡಿಗೆ ಸಲ್ಲಿಸಿದ ಸೇವೆ ಅಪೂರ್ವ, ಅನನ್ಯ. ಅಕ್ಷರ ಕಲಿಯುವ ಮಕ್ಕಳ ಹಸಿದ ಹೊಟ್ಟೆಗೆ ಅನ್ನ ನೀಡಲು ತಮ್ಮ ಕೊರಳಿನ ಬಂಗಾರದ ಚಿನ್ನದ ಕರಡಿಗೆಯನ್ನೇ ಒತ್ತೆ ಇಟ್ಟು ಹಸಿದ ಮಕ್ಕಳ ಪಾಲಿನ ಅನ್ನ ಬ್ರಹ್ಮರಾದವರು ಮಾತೃಹೃದಯಿಗಳಾದ ಪೂಜ್ಯ ಜಗದ್ಗುರು ಶಿವರಾತ್ರಿ ರಾಜೇಂದ್ರ ಮಹಾಸ್ವಾಮಿ.
Beloved for Bharat concept. If you go The other countries, especially democratic countries in the world. Unfortunately, but I am fortunate since I am from India, Bharat, the faith in various religions are decreasing day by day, according and quoting the latest census in the world. But only exception we can see in the history is our beloved Bharat. Our Bharat, Chirapuratan and Nityanutan, and I can proudly say, only one country in the world, the spirituality, people's faith is increasing day by day. You take the case of U S, the most affluent country in the world. Latest census says that twenty-three percent of the people in the census declared that we have no faith in any religion.
ಬೆಳೆದ ಒಬ್ಬ ವ್ಯಕ್ತಿ, ನಿಮ್ಮೆಲ್ಲರ ಹಾರೈಕೆಯಿಂದ ಎತ್ತರಕ್ಕೆ ಹೋದಂಥ ಈ ವ್ಯಕ್ತಿ, ನಿಮ್ಮ ಮನೆಯ ಮಗ, ಒಬ್ಬ ಅಣ್ಣ ತಮ್ಮ, ಒಬ್ಬ ಅಣ್ಣ ತಮ್ಮ ಇವತ್ತು ಮೇಘಾಲಯದ ರಾಜ್ಯಪಾಲ ಆದ ಅನ್ನುವಂಥ ಮರುಗಳಿಗೆಯಲ್ಲಿ ಕರೆಸಿ ಶ್ರೀಮಠದ ಮಧ್ಯ ಶ್ರೀಗಳು ಹಾರೈಸುವಂಥದ್ದು, ನೀವೆಲ್ಲರೂ ಕೂಡ ನಾವೇ ಮೇಘಾಲಯದ ರಾಜ್ಯಪಾಲರಾದ್ವಿ ಅಂತ ಹೇಳಿ ಭಾವಿಸುವಂಥದ್ದು, ಇದು ನನ್ನ ಜನ್ಮ ಜನ್ಮಾಂತರದ ಪುಣ್ಯ ಅಂತ ಹೇಳಿ ನಾನು ಭಾವಿಸ್ತೇನೆ. ಈ ಜನ್ಮದ ಪುಣ್ಯ ಅಲ್ಲ ಇದು ನಂದು, ಇದು ಜನ್ಮ ಜನ್ಮಾಂತರದ ಪುಣ್ಯ ಅಂತ ಹೇಳಿ ನಾನು ಭಾವಿಸ್ತೇನೆ. ಎಲ್ಲಿ mysuru, ಎಲ್ಲಿ ಮೇಘಾಲಯ, ಎತ್ತನಿಂದ ಎತ್ತ ಸಂಬಂಧವಯ್ಯ. ಮೈಸೂರಲ್ಲಿ, ಮೇಘಾಲಯಲ್ಲಿ. ಇವತ್ತು ಮೈಸೂರಿನ ವ್ಯಕ್ತಿ ಮೇಘಾಲಯದ ರಾಜ್ಯಪಾಲ. ನಾನು ಒಂದನ್ನು ಮಾತ್ರ ಈ ಸಮಯದಲ್ಲಿ ಹೇಳಲಿಕ್ಕೆ ವೇದಿಕೆ ಮಾಡಿದ್ದೇನೆ. ಪೂಜ್ಯರ ಕರೆಸಂತ ಸಮಯದಲ್ಲಿ ನಾನು ಶ್ರೀಗಳ ಗಮನಕ್ಕೆ ತರಲಿಕ್ಕೆ ಬಯಸ್ತೇನೆ. mysuru ಮತ್ತು ಮೇಘಾಲಯದ ಮಧ್ಯೆ ಸಂಬಂಧ ಅದು ಕೇವಲ ಐದು ವರ್ಷಗಳ ಸಂಬಂಧ ಆಗಬಾರದು, ನಮ್ಮ ರಾಜ್ಯಪಾಲರ ಅವಧಿಯ ಸಂಬಂಧ ಆಗಬಾರದು. mysuru ಇದು KARNATAKAದ ಮಾಜಿ ರಾಜಧಾನಿ, ಇದು ಈ ಹಿಂದಿನ ರಾಜಧಾನಿ. ಇಲ್ಲಿ ನಾವು ನಿಂತಿರುವಂತಹ ಸ್ಥಳ ಸುತ್ತೂರು ಕ್ಷೇತ್ರ, ಇದು ಸುತ್ತೂರು ಮಠ, ಇದು ಮೇಘಾಲಯದ ರಾಜಧಾನಿ ಶಿಲಾಂಗ್. ಆದ್ರಿಂದ ನಾನು ಶ್ರೀಗಳಲ್ಲಿ ಕೇಳುವಂಥದ್ದು, ಈ ಸುತ್ತೂರು ಮತ್ತು ಶಿಲಾಂಗ್ ಇವೆರಡರ ಮಧ್ಯೆ ಒಂದು ಶಾಶ್ವತವಾದ ಸೇತುವೆಯನ್ನು ಕಟ್ಟಬೇಕು ಅನ್ನುವಂಥ ಬಯಕೆ ನನ್ನದು. ಮೈಸೂರಿನ ಮೇಘಾಲಯಕ್ಕೆ ನಾನು ಹೋದ ಮರಗಳಿಗೆಯಲ್ಲಿ ಸುತ್ತೂರು ಮತ್ತು ಶಿಲಾಂಗ್ ಮೇಘಾಲಯದ ರಾಜಧಾನಿ ಇವೆರಡರ ಮಧ್ಯೆ ಒಂದು ಶಾಶ್ವತವಾದ ಸಂಬಂಧವನ್ನು ಕಟ್ಟಬೇಕು. ಅದಕ್ಕೆ ಗುರುಕೃಪೆ ಬೇಕು, ನೀವು ಅಲ್ಲಿಗೆ ಮೇಘಾಲಯಕ್ಕೆ ಪ್ರವೇಶ ಮಾಡಬೇಕು, ನೀವು ನಮ್ಮ ರಾಜಭವನಕ್ಕೆ ಬರಬೇಕು, ನಮ್ಮ ಅಧಿಕಾರಿಗಳ ಮಧ್ಯೆ ಕೂಡಬೇಕು. ನೀವು ತೆಗೆದುಕೊಂಡ ಈ ಸಾಮಾಜಿಕ ಕ್ಷೇತ್ರಗಳೇನಿದೆ, ಮನುಕುಲದ ಒಳಿತಿಗಾಗಿ ಒಂದು ವ್ಯಕ್ತಿತ್ವ ಪರಿಪೂರ್ಣತೆಯನ್ನು ಪಡೆಯುವಂತ ಹಿನ್ನೆಲೆಯಲ್ಲಿ ಸರ್ವ ಸ್ಪರ್ಶಿ ಸರ್ವವ್ಯಾಪಿ ಕಾರ್ಯಕ್ರಮಗಳನ್ನ ಶ್ರೀಮಠ ಏನು ಇವತ್ತು ಕೈಗೆತ್ತಿಕೊಂಡಿದೆ, ಈ ಸ್ಪರ್ಶ ಮೇಘಾಲಯಕ್ಕೂ ಕೂಡ ಬೇಕು. ಆ ಕಾರಣದ ಹಿನ್ನೆಲೆಯಲ್ಲಿ ಆ ಕಾರಣದ ಹಿನ್ನೆಲೆಯಲ್ಲಿ ನಾನು ಈ ವೇದಿಕೆಯನ್ನು ಬಳಸಿಕೊಳ್ತಾ ಇದ್ದೇನೆ. ಶ್ರೀಗಳಲ್ಲಿ ನಾನು ಕೇಳ್ಕೊಳ್ತಾ ಇದ್ದೇನೆ, ನಿಮ್ಮ ಆಗಮನ ಮೇಘಾಲಯಕ್ಕೆ ಆಗಬೇಕು. ಈ ಕಲ್ಯಾಣದ ಕಾರ್ಯಕ್ರಮಗಳನ್ನು ಅಲ್ಲಿ ಕೂಡ ನಾವು ಕಾಣಬೇಕು. ಈ ಬದುಕು ಆ ಜನರಿಗೆ ಕೂಡ ಸಿಕ್ಕಬೇಕು. ಈ ಶಿಕ್ಷಣ ಅಲ್ಲಿ ಮುಂದಿನ ಪೀಳಿಗೆಗೆ ಕೂಡ ಲಭ್ಯ ಆಗಬೇಕು. ಯಾವ ಯಾವ ಕ್ಷೇತ್ರಗಳಲ್ಲಿ ಮೇಘಾಲಯ ವಂಚಿತ ಅಂತೇಳಿ ನಾವು ಭಾವಿಸ್ತೇವೆ, ಆ ಎಲ್ಲ ಕ್ಷೇತ್ರಗಳಿಗೂ ನಿಮ್ಮ ಸ್ಪರ್ಶ ಆಗಬೇಕು. ಆ ಹಿನ್ನೆಲೆಯಲ್ಲಿ ನಾನು ಮನವಿಯನ್ನು ಮಾಡಲಿಕ್ಕೆ, ನಿಮಗೆ ಆಹ್ವಾನವನ್ನು ಕೊಡಲಿಕ್ಕೆ ಈ ವೇದಿಕೆಯನ್ನು ನಾನು ಬಳಸಿಕೊಳ್ತಾ ಇದ್ದೇನೆ ಅಂತ ಮಾತನ್ನ ಈ ಸಮಯದಲ್ಲಿ ನಾನು ಹೇಳಲಿಕ್ಕೆ ಬಯಸ್ತಾ ಇದ್ದೇನೆ. ಇನ್ನು ಎರಡು ವಿಷಯಗಳನ್ನು ಹೇಳಿ ನನ್ನ ಮಾತನ್ನು ಮುಗಿಸೋಡಿದ್ದೇನೆ. ನಾನು ರಾಜಭವನ ಪ್ರವೇಶ ಮಾಡಿದ ಮರುಗಳಿಗೆ, as a governor of Meghalaya, ನಾನು ರಾಜಭವನವನ್ನು ಪ್ರವೇಶ ಮಾಡಿದ ಮರುಗಳಿಗೆ ಮರುದಿವಸ ನಮ್ಮ ರಾಜಭವನದ ಅಧಿಕಾರಿಗಳನ್ನ ಕರೆಸಿ, ಉನ್ನತ ಅಧಿಕಾರಿಗಳನ್ನ ಕರೆಸಿ ನಾನೊಂದು ಸಭೆಯನ್ನು ಮಾಡಿದೆ. ರಾಜಭವನದ ಬಹುಶಃ ಕಾರ್ಯಚಟುವಟಿಕೆ, ಕಾರ್ಯವ್ಯಾಪ್ತಿ, ಇರುವಂಥ ಅಧಿಕಾರಿಗಳ ಪರಿಚಯ, ಈ ಎಲ್ಲ ವಿಚಾರಗಳಿಗೆ ಸಂಬಂಧಪಟ್ಟಾಗೆ ನಾನೊಂದು ಸಭೆಯನ್ನು ಮಾಡಿದೆ. ಆ ಸಭೆಯಲ್ಲಿ ತೆಗೆದುಕೊಂಡಂಥ ಮೊದಲನೇ ತೀರ್ಮಾನ, ನಾನು ರಾಜಭವನದಲ್ಲಿ ಕೂತು ತೆಗೆದುಕೊಂಡಂಥ ಮೊದಲನೇ ತೀರ್ಮಾನ, ಈ ರಾಜಭವನ ಅಂತ ಹೇಳಿದ್ರೆ ಮೇಘಾಲಯದ ಒಂದು ಮಂದಿರ ಇದು, ಮೇಘಾಲಯದ ಒಂದು ಮಂದಿರ, ದೇವಾಲಯ ಇದು. ಈ ದೇವಾಲಯದ ದೇವಾಲಯ ಅಂತ ಹೇಳಿ ನಾವು ಭಾವಿಸೋದಾದ ಮೇಲೆ ಈ ದೇವಾಲಯದ ಪರಿಶುದ್ಧತೆ ಮತ್ತು ಪಾವಿತ್ರ್ಯತೆಯನ್ನು ನಾವು ಕಾಪಾಡಿಕೊಳ್ಬೇಕು. ಈ ರಾಜಭವನ ಮೇಘಾಲಯದ ಜನತೆ ಕಲ್ಯಾಣಕ್ಕೋಸ್ಕರ ಬಹುಶಃ ಆಗಬೇಕಾದ ಅಭಿವೃದ್ಧಿ ಕಾರ್ಯಗಳ ಹಿನ್ನೆಲೆಯಲ್ಲಿ positive thought, positive approach, positive look, ಆ ಹಿನ್ನೆಲೆಯಲ್ಲಿ ಸದಾಕಾಲ ಕೂಡ ಇಲ್ಲಿ ಚರ್ಚೆಗಳಾಗಬೇಕು. ಆ ಕಾರಣದ ಹಿನ್ನೆಲೆಯಲ್ಲಿ ನಾನು ತೆಗೆದುಕೊಂಡಂತ ಮೊದಲನೇ ತೀರ್ಮಾನ, ರಾಜಭವನ ಮಾಂಸಾಹಾರ ಮತ್ತು ಮದ್ಯಪಾನ ಮುಕ್ತವಾಗಬೇಕು. ಹೀಗಾಗಿ ಮೇಘಾಲಯದ ರಾಜಭವನ ಹೀಗೆ ಈ ಹಿಂದೆ ಹೇಗೆ ಗೊತ್ತಿಲ್ಲ, ಹೀಗೆ ಈ ಹಿಂದೆ ಹೇಗಿತ್ತು ಗೊತ್ತಿಲ್ಲ ನನಗೆ, ಮುಂದೆ ಹೇಗಿರುತ್ತೆ ಗೊತ್ತಿಲ್ಲ. ನನ್ನ ಅವಧಿ ಇದೆಯಲ್ಲ, so long I remain as a governor in Meghalaya, ಅಲ್ಲಿವರೆಗೆ ಕೂಡ ಈ ರಾಜಭವನವನ್ನು ಮಾಂಸಾಹಾರ ಮತ್ತು ಮದ್ಯಪಾನದಿಂದ ಮುಕ್ತಗೊಳಿಸಿ ಈ ತೀರ್ಮಾನವನ್ನು ನಾನು ತೆಗೆದುಕೊಂಡಿದ್ದೇನೆ ಅಂತ ಮಾತನ್ನ ತಮ್ಮ ಸಮ್ಮುಖದಲ್ಲಿ ನಾನು ಹೇಳಲಿಕ್ಕೆ ಬಯಸ್ತಾ ಇದ್ದೇನೆ.
ಎರಡನೇದಾಗಿ ಇಲ್ಲಿ ನಾನು ಇನ್ನು ಎರಡು ವಿಷಯಗಳನ್ನ ಹೇಳಿ ನನ್ನ ಮಾತನ್ನು ಮುಗಿಸ್ಕೊಂಡಿದ್ದೇನೆ. ನಾನು ಮೇಘಾಲಯಕ್ಕೆ ಹೋಗಿ ಓತು ತೆಗೆದುಕೊಂಡಾದ್ಮೇಲೆ ಪ್ರಮಾಣವಚನ ಸ್ವೀಕಾರ ಮಾಡಾದ್ಮೇಲೆ ರಾತ್ರಿ ಸಮಯದಲ್ಲಿ ಊಟ ಮಾಡಿ ಹೀಗೆ ವಿರಾಮವಾಗಿ ಮಾತನಾಡ್ತಾ ಕೂತಿರುವಂಥ ಸಮಯದಲ್ಲಿ ಶ್ರೀಗಳ ಶ್ರೀಗಳಿಗೆ ನಮ್ಮ ಶ್ರೀಮತಿಯವರ ಬಗ್ಗೆ ಒಂದು ವಿಶೇಷವಾದ ಗೌರವ ಮತ್ತು ಪ್ರೀತಿ. ನಮ್ಮ ಶ್ರೀಮತಿಯವರು ನನಗೆ ಹೇಳಿದಂಥ ಮಾತು, ನನಗೆ ಎಚ್ಚರಿಕೆ ಮಾತದು ಒಬ್ಬ ಧರ್ಮ ಪತ್ನಿಯಾಗಿ. ನೋಡಿ, ನೀವು ಹುಣಸೂರಿನ ಎಂ ಎಲ್ ಎ ಆದ್ರಿ, ಹುಣಸೂರು ಋಣವನ್ನು ತೀರಿಸಿಲ್ಲ. ಮೈಸೂರಿನ ಎಂ ಪಿ ಆದ್ರಿ, mysuru ಋಣವನ್ನು ತೀರಿಸಿಲ್ಲ. ರಾಜ್ಯದಲ್ಲಿ ಮಂತ್ರಿ ಆದ್ರಿ, ರಾಜ್ಯದ ಋಣ ತೀರಿಸಿಲ್ಲ. ಈಗ ನೀವು ಮೇಘಾಲಯಕ್ಕೆ ಬಂದಿರಿ ರಾಜ್ಯಪಾಲರಾಗಿ, ನಿಮ್ಮಿಂದ ನಾವು ಏನೂ ನಿರೀಕ್ಷೆ ಮಾಡುವುದಿಲ್ಲ. ಆದ್ರೆ ನಿಮ್ಮ ಐದು ವರ್ಷದ ಅವಧಿ ಮುಗಿಸಿಕೊಂಡು ವಾಪಸ್ ಬರುವಂತ ಸಮಯದಲ್ಲಿ ನಾವು ನಿಮ್ಮನ್ನು ಕೇಳ್ಕೊಳ್ಳೋದಿಷ್ಟೇನೆ, ಯಾವುದೇ ಕಾರಣ ಕೂಡ ಮೇಘಾಲಯದ ಋಣ ಇಟ್ಕೊಂಡು ವಾಪಸ್ ಬರಬೇಡಿ, ಮೇಘಾಲಯದ ಋಣ ತೀರಿಸಿ ಬನ್ನಿ. ಈ ಮಾತನ್ನ ನಮ್ಮ ಶ್ರೀಮತಿಯವರು ನನಗೆ ಹೇಳಿರುವಂಥದ್ದನ್ನು ಪರಮ ಪೂಜ್ಯರ ಸನ್ನಿಧಿಯಲ್ಲಿ ನಾನು ಹೇಳಲಿಕ್ಕೆ ಬಯಸ್ತೇನೆ ಹೆಮ್ಮೆಯಿಂದ. And one more thing, I make it clear accordingly. I am going to complete my speech. After taking oath as a governor, I had gone to meet Honorable Prime Minister of this country, Narendra Modi ji. When I met the Honorable Prime Minister of this country, Prime Minister told me one thing. You see, Mister Vijay Shankar, now he had gone to Meghalaya. He had gone to Meghalaya as the governor of Meghalaya. But uh, Meghalaya people feel that a man from Delhi, he had come to Meghalaya as a governor. Many of them probably they may think a man from Karnataka, he had come to Meghalaya as a governor. It is a question of common man, nothing wrong. But one thing you keep it in your mind, you see, after completion of your five years term as the governor of Meghalaya, when you come out from Meghalaya, then Meghalaya people feel that, no, ultimately Vijay Shankar is our man. Why he should go out of Meghalaya? Why he should go out of Meghalaya? So according to the Honorable Prime Minister given suggestion to me, you see, Vijay Shankar, you come out from Raj Bhavan. You come out from Raj Bhavan. You go and visit each and every Adivasi village. You go and visit each and every border village of, border village of Meghalaya. You go and talk to everybody, mingle with common people, listen to everybody. Listen to everybody. Go and visit each and every church. Ultimately, you should be a common man's governor. You should be a common man's governor. So accordingly, open the doors of Raj Bhavan to common man who wish to meet governor. You ask them to come and meet you. Don't close your doors. Open your doors for common man of Meghalaya. Let anybody come and approach Governor of Meghalaya. This sort of attitude version I wanted to see during your regime.
This is the suggestion given to me by the Honorable Prime Minister of this country.
ಅದರ ಜೊತೆಗೆ ಹೀಗೆ ಮೆಡಿಕಲ್ ಕಾಲೇಜ್ ಕೂಡ ಕಟ್ಟಿದ್ದೀವಿ, ಯೂನಿವರ್ಸಿಟಿ ಕಟ್ಟಿದ್ದೀವಿ, ಸ್ಕೂಲ್ಸ್ ಹಲವಾರು ಇವೆ, ಹಾಗೆ ಆ- ಆರೋಗ್ಯ ಸಂಸ್ಥೆಗಳು ಕೂಡ ಇದ್ದಾವೆ. ಇದೆಲ್ಲವೂ ಕೂಡ ಉಚಿತವಾಗಿ ಬಾಬಾ ಅವರ ಒಂದು ಮುಖ್ಯವಾದ ತತ್ವ ಏನಂದ್ರೆ, ಇದು ಬೇಸಿಕ್ ಹ್ಯೂಮನ್ ರೈಟ್ಸ್ ಅಂತ ಇವತ್ತು ಹೇಳಿದ್ದಾರೆ ನಮ್ಮ ಶ್ರೀಧರನ್ ಪಿಳ್ಳೈ ಅವರು. Education, health, nutrition are basic human rights, fundamental human rights ಅಂತ. ಎಲ್ಲರಿಗೂ ಅದು ಉಚಿತವಾಗಿ ನಾವು ಕೊಡಬೇಕಂತ, ಅವ್ರ ತಾಯಿ ಹೇಗೆ ಕೊಡ್ತಾರೋ ಹಾಗೆ ನಾವು ಎಲ್ಲರಿಗೂ ಕೊಡಬೇಕು ಅಂತ ಅವರ ಮನಸ್ಸು ಇತ್ತು. ಅದನ್ನೇ ನಾವು ಇವತ್ತು ಪಾಲಿಸ್ತಾ ಇದ್ದೀವಿ.
ಮತ್ತೆ ಮುಂದಿನ ವಾರ್ತೆಗರಿಯಲ್ಲಿ ಭೇಟಿಯಾಗೋಣ. ಶ್ರೀಗರಿ ನಿಮ್ಮ ಮನದಾಳದ ಗರಿ. ನಮಸ್ಕಾರ.
ಶ್ರೀಗರಿ ನಿಮ್ಮ ಮನದಾಳದ ಗರಿ, ಶ್ರೀಗರಿ ನಿಮ್ಮ ಭಾವನೆಗಳ ಗರಿ, ಶ್ರೀಗರಿ ನಾಡಿನ ಹೆಮ್ಮೆಯ ಗರಿ.
ಮನೆ ಮನಗಳ ಗರಿದು ಶ್ರೀಗರಿ, ತನು ಮನ ಧನಗಳ ಗರಿದು ಶ್ರೀಗರಿ, ವಿಶ್ವದ ದೇಶದ ನಾಡಿನ ಗರಿದು ಶ್ರೀಗರಿ. ಶ್ರೀಗರಿ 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 ನಿಮ್ಮ ಮನದಾಳದ ಗರಿ.